ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ಫ್ಯಾಕ್ಟ್ ಯೂಟ್ಯೂಬ್ ಚಾನಲ್. ನಿಮಗೆ ಬೆಟ್ಟದಂಥ ಕಷ್ಟ ಇದೆನಾ? ಆ ಕಷ್ಟನ ಕರಗಬೇಕಾ? ಹಾಗಾದರೆ ಆ ಒಂದು ಬೆಟ್ಟನ ಹತ್ತಲೇಬೇಕಾಗತ್ತೆ. ಕರ್ನಾಟಕದಲ್ಲಿ ಒಂದು ಬೆಟ್ಟ ಇದೆ, ಆ ಬೆಟ್ಟದ ಮೇಲೆ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ನಿಮ್ಮ ಬೆಟ್ಟದಂಥ ಕಷ್ಟನ ಕರಗಿ ಹೋಗುತ್ತಂತೆ. ಹಾಗಾದರೆ ಆ ದೇವಸ್ಥಾನ ಎಲ್ಲಿ ಬರುತ್ತೆ? ಬನ್ನಿ ಹೋಗೋಣ.
ಇವತ್ತು ಯಾದಗಿರಲ್ಲಿ ದೇವಸ್ಥಾನದ ಶೂಟಿಂಗ್ ಮುಗಿಸಿ ನಾವು ಯಾದಗಿರಿಂದ ಸುರಪುರ್ ಕಡೆಗೆ ಹೊರಟ್ವಿ. ಮಾರ್ಗ ಮಧ್ಯದಲ್ಲಿ ಒಂದು ಟೀ ಸ್ಟಾಲ್ ಹತ್ರ ನಿಲ್ಲಿಸ್ಬಿಟ್ಟು ಟೀ ಕುಡಿತಾ ಇದ್ವಿ. ಅಲ್ಲಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನವನ್ನು ನೋಡಿದೆ. ಆವಾಗ ಪಾಟೀಲ್ರೇ, ಈ ದೇವಸ್ಥಾನ ಯಾವುದ್ರಿ ಅಂದೆ. ಒಂದು ನಿಮಿಷ ಇರಿ ಸರ್, ವಿಚಾರಿಸ್ಕೊಂಡೇ ಬರ್ತೀನಿ ಅಂತ ಪಾಟೀಲ್ರು ಆ ಊರಿನ ಮುಖಂಡರ ಜೊತೆ ಮಾತಾಡೋಕೆ ಶುರು ಮಾಡಿದ್ರು. ಆವಾಗಲೇ ಗೊತ್ತಾಗಿದ್ದು ನಮಗೆ ಆ ದೇವಸ್ಥಾನದ ಮಹಿಮೆ. ಈ ಊರಿನ ಮುಖಂಡರಾದ ಶ್ರೀ ಕರುಣೇಶ್ ಅವರ ಜೊತೆಗೆ ನಮ್ಮ ಪಯಣ ಶುರು ಆಯಿತು ಈ ದೇವಸ್ಥಾನದ ಕಡೆಗೆ. ನಾನು ಸುಮಾರು ಸ್ಟೋರಿಗಳನ್ನು ಮಾಡಿದ್ದೀನಿ, ಆದರೆ ಈ ಸ್ಟೋರಿ ಮಾಡೋಕ್ಕೆ ನಾನಿವತ್ತು ತುಂಬಾ ಹೆದರಿಬಿಟ್ಟೆ. ಯಾಕಂದರೆ ನಾನು ಮೊದಲು ಆ ಬೆಟ್ಟ ಹತ್ತಬೇಕಾದ್ರೆ ಸ್ಟೆಪ್ಸ್ಗಳನ್ನು ಕಾಣಿಸ್ತು. ಆ ಸ್ಟೆಪ್ಸ್ಗಳ ಹತ್ಕೊಂಡೇ ಹೋಗ್ತಾ ಇದ್ವಿ. ಆದರೆ ಅರ್ಧ ಬೆಟ್ಟ ಹತ್ತಿದ ಮೇಲೆ ಆ ಸ್ಟೆಪ್ಸ್ ಅಲ್ಲಿಗೆ ಮುಗಿದೋಯ್ತು. ಮುಂದೆ ನಾವು ಬಂಡೆಗಳ ಮೇಲೆ ಕಾಲಿಟ್ಟು ಆ ದೇವಸ್ಥಾನವರೆಗೂ ಪ್ರಯಾಣಿಸಬೇಕಿತ್ತು. ನಾನಂತೂ ಅಲ್ಲೇ ಕೂತ್ಕೊಂಡೇ ಬಿಟ್ಟೆ. ನನ್ನ ಕೈಯಿಂದ ಮುಂದೆ ಹೋಗೋಕ್ಕಾಗಲ್ಲ ಅಂತ ಅಲ್ಲಿ ಬಂದಂಥ ಮುಖಂಡರಿಗೆ ಹೇಳೇ ಬಿಟ್ಟೆ. ಆಮೇಲೆ ಆ ಮುಖಂಡರುಗಳು ನನಗೆ ಹೇಳಿದ್ರು, ಏನೂ ಆಗಲ್ಲ, ನಾನಿದ್ದೀನಿ ನಿಮ್ಮ ಜೊತೆಗೆ, ನಡ್ರಿ ಅಂತ ಹೇಳಿದ್ರು. ಮತ್ತೆ ಅಲ್ಲಿಂದ ಆ ಬಂಡೆಗಳ ಮೇಲೆ ಕಾಲಿಟ್ಕೊಂಡು ನಮ್ಮ ಪ್ರಯಾಣವನ್ನು ಶುರು ಮಾಡಿದ್ವಿ. ಆದರೆ ಒಂದಂತೂ ಹೇಳ್ತೀನಿ, ಒಂದು ಸ್ವಲ್ಪ ಕಾಲು ಸ್ಲಿಪ್ಪಾಗಿ ಏನಾದರೂ ಬಿದ್ದುಬಿಟ್ರೆ ಸೀದಾ ಪಾತಾಳಕ್ಕೇ ಹೋಗ್ತೀವಿ. ಅಲ್ಲಿ ಹೋಗಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿ ಹೋಗಬೇಕು.
ನಮ್ಮ ಈ ಪ್ರಯಾಣದಲ್ಲಿ ಇದೇ ಗ್ರಾಮಸ್ಥರಾದ ಶ್ರೀ ಕರುಣೇಶ್ ಅವರು ಕೂಡ ಭಾಗವಹಿಸಿದ್ರು. ಅವ್ರ ಜೊತೆಯಲ್ಲಿ ಈ ದೇವಸ್ಥಾನದ ಬಗ್ಗೆ ಮಾತನ್ನು ಶುರು ಹಚ್ಕೊಂಡ್ವಿ.
ಸರ್, ಇಲ್ಲಿ ನಂಗೆ ಜನ ಹೇಳ್ತಿದ್ರು, ಈ ಬೆಟ್ಟದ ಮೇಲೆ ಹತ್ತಿ ಈ ದೇವ್ರ ದರ್ಶನ ಮಾಡೋದ್ರೆ ಬೆಟ್ಟದಷ್ಟು ಕಷ್ಟ ಇದ್ರು ಕರಗೋಗ್ಬಿಡುತ್ತೆ ಅಂತ ಹೇಳ್ತಿದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇಲ್ಲಿ ಪರಮಾನಂದ, ಈ ಪರಮಾನಂದೇಶ್ವರಗ ಎಲ್ಲ ಏನಂದ್ರೆ ಇಲ್ಲಿ ಭಕ್ತಾದಿಗಳಿಗೆ ಯಾವುದೇ ಒಂದು ಈ ದೇವರಿಗೆ ಒಂದು ನಡ್ಕೊಂಡಿದ್ದೇ ಆದರೆ ಯಾವುದೇ ಕಷ್ಟಗಳು ಇಲ್ಲ ಸರ್. ಅಂದರೆ ಏನಂದರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಏನಂದ್ರೆ ದೂರ ಆಗ್ತಾವೆ ಅನ್ನೋದು ಒಂದು ನಂಬಿಕೆ ರೀ.
ಬೆಟ್ಟದಷ್ಟಿದ್ರು ಕರಗೋಗ್ಬಿಡುತ್ತೆ.
ಬೆಟ್ಟದಷ್ಟಿದ್ರೂ ಕರಗಿ ಹೋಗ್ತದೆ ಸರ್.
ನಿಮ್ಮ
ಹಾಗೋ ಹೀಗೋ ಏನೋ ಮಾಡಿ ಮುಕ್ಕಾಲು ಭಾಗ ಬೆಟ್ಟ ಹತ್ತಿದ್ವಿ. ಆಮೇಲೆ ನಮ್ಮ ಆ್ಯಂಕರ್ ಪಾಟೀಲ್ ಅವ್ರ ಕೈಯಿಂದ ಹತ್ತೋಕೆ ಸಾಧ್ಯ ಆಗಲಿಲ್ಲ, ಅಲ್ಲೇ ಕೂತ್ಕೊಂಡು ಬಿಟ್ಟರು. ಮತ್ತೆ ಸ್ವಲ್ಪ ನೀರು ಕುಡಿದು ಸುಧಾರಿಸ್ಕೊಂಡು ಮತ್ತೆ ಅಲ್ಲಿಂದ ಪ್ರಯಾಣನ ಶುರು ಮಾಡಿದ್ವಿ. 1 ಗಂಟೆಗಳ ಈ ಪ್ರಯಾಣವನ್ನು ಮಾಡಿ ಕಡೆಗೂ ನಾವು ಆ ದೇವಸ್ಥಾನ ಇರುವಂಥ ಪ್ಲೇಸ್ಗೆ ರೀಚ್ ಆದ್ವಿ.
ನಾನು ನಿಮಗೆ ಹೇಳ್ದಂಗೆ ಆ ಒಂದು ದೇವಸ್ಥಾನದಲ್ಲಿ ನಾನಿದ್ದೀನಿ. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ನಾಯ್ಕಲ್ ಗ್ರಾಮದ ಪರಮಾನಂದ ದೇವಸ್ಥಾನದಲ್ಲಿ ನಾನಿದ್ದೀನಿ. ಆ ದೇವಸ್ಥಾನದ ವಿಶೇಷತೆ ಹಾಗೂ ದೇವಸ್ಥಾನದ ಆಚರಣೆ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ.
ಇತಿಹಾಸ ಏನು ಸರ್? ಇದು ಎಷ್ಟು ವರ್ಷದ ಪುರಾತನದ ಸರ್?
ಸರ್, ಈ ದೇವಸ್ಥಾನದ ಹೆಸರು paramanandeshwara. ಇದು 300-350 ವರ್ಷಗಳ ಹಿಂದಿನ ನಮಗೆ ಏನಂದ್ರೆ ಅಜ್ಜಂದಿರು ಹೇಳ್ತಕ್ಕಂಥ ಒಂದು ಇತಿಹಾಸ ರೀ. ಇಲ್ಲಿ ಏನಂದ್ರೆ ಇದು ಈ paramanandeshwara ಉತ್ಸವ ಏನಂದ್ರೆ ಶ್ರಾವಣ ಸೋಮವಾರದ 7ನೇ ಸೋಮವಾರ ದಿನ ಏನಂದ್ರೆ ಉತ್ಸವ ಆಗ್ತದೆ ರೀ. ಪಲ್ಲಕ್ಕಿ ಉತ್ಸವ. ಪಲ್ಲಕ್ಕಿ ಉತ್ಸವ ಇಲ್ಲಿಂದ ಅವರು ದೇವರು ನಮ್ಮ ನೈಕಲ್ ಗ್ರಾಮದಿಂದ ಏನಂದ್ರೆ ಇದು ಭೀಮಾ ನದಿಗೆ ಗಂಗಾ ಸ್ನಾನಕ್ಕೆ ಹೋಗ್ತಾನೆ ರೀ. ಗಂಗಾ ಸ್ನಾನ ಮುಗಿಸ್ಕೊಂಡು ಬಂದು ಇಲ್ಲಿ ಬೆಳಗಾನ ಒಂದು ರಾತ್ರಿ, ಆ ದಿನ ರಾತ್ರಿ 7ನೇ ಸೋಮವಾರದ ರಾತ್ರಿ ಇಲ್ಲಿ ಭಜನಾ ಕಾರ್ಯಕ್ರಮ, ಬೆಳಗ ಆಗುವವರೆಗೆ ಏನಂತಂದ್ರೆ ಉತ್ಸವ ಕಾರ್ಯಕ್ರಮ ನಡೀತದೆ ರೀ.
ಇಲ್ಲಿ ಬೆಟ್ಟದ ಮೇಲೆ ಸರ್ ಜನ ಎಲ್ಲ ಹತ್ತಾರ ಸರ್ ಇಲ್ಲಿ?
ಬೆಟ್ಟದ ಮೇಲೆ ನಡೀತೈತೆ ಸರ್. ಓ ಸರ್, ಇಲ್ಲಿ ಸಾವಿರಾರು ಜನರು ಒಂದು ಜಾತ್ರಾ ಟೈಪ್ ಆಗ್ತೈತೆ ಸರ್ ಅದು.
ಓಕೆ ಓಕೆ ಸರ್, ಇದು ಎಷ್ಟು ಹೈಟ್ ಇರ್ಬೇಕು ಸರ್ ಈ ದೇವಸ್ಥಾನ?
ಹಾಂ, 7ನೇ ಸೋಮವಾರ.
ಎಷ್ಟು ಹೈಟ್ ಇದೆ ಭೂಮಿಯಿಂದ?
ಭೂಮಿಯಿಂದ ಇದೇನಂದ್ರೆ 500ರಿಂದ 800 ಫೀಟ್ ಮೇಲೆ ಇದೆ ರೀ.
800 ಅಡಿ.
ಹಾಂ, ಇನ್ನು 800 ಅಡಿ ಮೇಲೆ ಇದೆ ರೀ.
ಓಕೆ
ಇಲ್ಲೆಲ್ಲ ಇವು ನಮ್ಮ ನೈಕಲ್ ಗ್ರಾಮದವ್ರಿಗೆ ಏನಂದ್ರೆ ಇದು ಯಾವ್ದು ಏನಂದ್ರೆ ಹತ್ತೋದು ಇಳಿಯೋದು ಏನಂದ್ರೆ ಯಾವುದೇ ಒಂದು ತೊಂದರೆ ಇಲ್ಲ ರೀ.
ಓಕೆ
ಎಲ್ಲ ಜನರು ಏನಂದ್ರೆ ಹತ್ತೋದು ಇಳಿಯೋದು ಇಲ್ಲಿ ಅಭ್ಯಾಸ ಐತ್ರಿ ಇದು.
ಹಾಂ
ಇಲ್ಲಿ ಏನಂದ್ರೆ ಶ್ರಾವಣ ಸೋಮವಾರ ಎಲ್ಲ ಮಕ್ಕಳು ಹೆಣ್ಮಕ್ಳು ಏನಂದ್ರೆ ಇಲ್ಲಿ ಒಂದು ಈ ಕಾರ್ಯಕ್ರಮ ಅಂದರೆ ಶ್ರಾವಣ ಸೋಮವಾರದಾಗ ಮಕ್ಕಳು ಏನಂದ್ರೆ ಹತ್ತೋದು ಇಳಿಯೋದು ಇಲ್ಲಿ ಬಂದು ಹೋಗ್ತಾರೆ ರೀ.
ಸರಿ,
ನೀವೇನು ನೋಡ್ತಾ ಇದ್ರಲ್ಲ ಈ ಬಸವಣ್ಣ ಮೂರ್ತಿನ, ಈ ಬಸವಣ್ಣ ಮೂರ್ತಿನ ಎರಡು ಬಟ್ಟೆಲ್ಲಿ ಎತ್ತಿದ್ರೆ ನಿಮ್ಮ ಆಸೆನೆಲ್ಲ ಈಡೇರುತ್ತಂತೆ. ಇದ್ರ ಬಗ್ಗೆನೂ ಕೂಡ ಒಂದು ವಿಶೇಷತೆ ಇದೆ, ಬನ್ನಿ ಹೇಳ್ತೀನಿ.
ಅದು ಬೈ ಚಾನ್ಸ್ ಎತ್ತಿದ್ರೆ ಅದು ಕೆಲಸ ಆಗುತ್ತೆ ಅಂತಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಮತ್ತೆ ಅದು ಯಾವಾಗಿಂದ ನಡ್ಕೊಂಡ್ ಬಂದಿದೆ ಇದು?
ಇದು ಪುರಾತನ ಕಾಲದಲ್ಲಿ ನಡ್ಕೊಂತ ಬಂದಿದೆ.
ಹ್ಮ್
ಇಲ್ಲಿ ಬೆಟ್ಟ ಹತ್ತಿ ಬಂದ ಮ್ಯಾಕ ಆ ನಂದಿನ ಎರಡೇ ಬೆರಳಲ್ಲಿ ಎತ್ತಿದರೆ ಅದು ಸರಾಗವಾಗಿ ಎತ್ತಿತ್ತು ಅಂತಂದರೆ ಅವರ ಮನಸ್ಸಿನಲ್ಲಿ ಇದ್ದಂಥ ಇಷ್ಟಾರ್ಥಗಳನ್ನು ಈಡೇರ್ತದಂತೆ.
ಹ್ಮ್ ಹ್ಮ್ ಓಕೆ.
ಒಂದು ವೇಳೆ ಜಲ್ದಿ ಅದು ಭಾರವಾಗಿ ಎತ್ತಿತ್ತು ಅಂದರೆ ಅವ್ರದ್ದು ಇನ್ನೂ ಇದೇ ಇರ್ಬೋದು ಅಂತ ಅದು ಸಕ್ಸಸ್ ಅಂದರೆ ಅದು ಆಗಲ್ಲ ಅಂತ.
ಹ್ಮ್ ಎರಡು ವೇಳೆಯಲ್ಲಿ ಎತ್ತಿದ್ರೆ ಅದು ಸಕ್ಸಸ್ಫುಲ್ ಅಂತ, ಒಂದ್ ವೇಳೆ ಎತ್ತಲಿಲ್ಲ ಅಂದ್ರೆ ಅದು ಆಗಲ್ಲ ಕೆಲಸ ಅಂತ. ಸುಮಾರು ಜನ ಬಂದು ಇಲ್ಲಿ ಎಲ್ಲ ಮಾಡ್ತಾರಾ ಸರ್ ಅದು?
ಹಾಂ, ಓಕೆ, ಎಲ್ಲ ಬಂದು ಅದು ಮುಟ್ಟೆ ಮಾಡ್ತಿರ್ತಾರೆ.
ಹಾಂ, ಅದು ಮುಟ್ಟೆ ಮುಟ್ತಾರೆ ಮೇಲೆ ಬಂದವರೆಲ್ಲ.
ಹಾಂ.
ನೀವು ಆ ನಂದಿನ ಯಾವಾಗಾದ್ರೂ ಎತ್ತಿದ್ದೀರಾ?
ಎತ್ತಿದ್ದೀವಿ ಸರ್.
ಯಾವಾಗ?
ಸಣ್ಣವರಿದ್ದಾಗ ಎತ್ತೀವಿ ರೀ.
ಏನು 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 ಮನಸ್ಸಲ್ಲಿ ಬೇಡ್ಕೊಂಡು ಎತ್ತಿದ್ರಿ?
ನಾವು ಒಳ್ಳೆ SLC ರಿಸಲ್ಟನ್ನು ತೆಗಿಬೇಕು, PUC second year result ಬರ್ಬೇಕಂತೇಳಿ, ಒಂದು ನಾಲ್ಕು ಮಂದ್ಯಾಗ ಕಲಿಬೇಕಂತೇಳಿ, ಹಿಂಗೆ ಪಾಸಾಗಿ ಮುಂದೆ ಹೋಗ್ಬೇಕಂತೇಳಿ ಎತ್ತೀವಿ ರೀ.
ಹಾಂ ಹಾಂ ಹಾಂ
ಸರಳವಾಗಿ ಎತ್ತೇವೆ ಸರ್. ಅದು ಏನಾನ ಕೆಲಸ ಆಗಲಿಲ್ಲ ಅಂದ್ರೆ, ಅದು ಆಗಲ್ಲ ಅಂತ ಗೊತ್ತಾಯ್ತಂದ್ರೆ ಅದು ಭಾರವಾಗಿ ಬರ್ತದೆ ಸರ್, ಪಟಕ್ನೆ ಏಳಲ್ಲ ರೀ.
ಹಾಂ ಹೇಳಲ್ಲ. ಹಾಂ
ನಿಮ್ಮ ಕೆಲಸ ಸಕ್ಸಸ್ ಆಗ್ಲಕತ್ತಂದ್ರೆ ಅದು ಎರಡೇ ಬಟ್ಲಲ್ಲಿ ಎತ್ತಿದ್ರೆ ಮ್ಯಾಲೆ ಬರ್ತದೆ ಸರ್ ಅದು, ಇಲ್ಲಾಂದ್ರೆ ಬರಲ್ಲ ರೀ.
ಓಕೆ. ಇಲ್ಲಿ ಬರೀ ಗ್ರಾಮಸ್ಥರು ಬರ್ತಾರಾ ಅಥವಾ ಬೇರೆ ಊರಿಂದ ಬೇರೆ?
ಬೇರೆ ಊರ್ಲಿಂದ ಬರ್ತಾರೆ ಸರ, ಗ್ರಾಮಸ್ಥರು ಬರ್ತಾರೆ ರೀ. ಬೇರೆ ಊರ್ಲಿಂದ ಕಾರು ಬೈಕು ಎಲ್ಲ ಬರ್ತಾರೆ ಸರ್.
ಹ್ಮ್
ಮದುವೆ ಆದ ಜೋಡಿಗಳು ಬರ್ತವೆ ಸರ್.
ಹ್ಮ್.
ಬಂದು ಎಲ್ಲ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಸರ್.
ನೋಡಿದ್ರ ಬೆಟ್ಟನ, ಬೆಟ್ಟದ ಮೇಲೆ ಇರುವಂಥ ಪರಮಾನಂದರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.